ಸರ್, ಇನ್ನೊಂದು, ನಾನು ಇನ್ನೂ ಸೀರಿಯಸ್ ಪಾಯಿಂಟ್ಸ್ಗೆ ಬರೋಕ್ಕಿಂತ ಮುಂಚೆ ಸರ್, ರಾಜಕಾರಣಕ್ಕೆ ಬರುವಂತ ಇಂಟ್ರೆಸ್ಟ್ ನಿಮಗಿತ್ತು, ಆದ್ರೆ ನಿಮ್ಮ ತಂದೆಯವ್ರಿಗೆ ನಿಮ್ಮನ್ನ ರಾಜಕಾರಣಕ್ಕೆ ಕರ್ಕೊಂಡ್ ಬರಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತ? ಒಪ್ಪಿಗೆ ಇದೆಯಾ ಅವ್ರಿಗೆ? ಒಪ್ಪಿಗೆ ಇತ್ತಾ?
ಅಲ್ಲ, ನಮ್ಮ ತಂದೆಯವ್ರಿಗೆ ಯಾವತ್ತಿಗೂ ಇದ್ದಿಲ್ಲ.
ಓಹೋ.
ಯಾವತ್ತಿಗೂ ನಾನು ಇದರಿಂದ ದೂರ ಇರಬೇಕು. ಯಾಕಂದರೆ ಅವ್ರು ಭಾಳ ಭಾಳ ಸೆನ್ಸಿಟಿವ್ ಪರ್ಸನ್ ಅವರು.
ಹೌದೌದು.
ರಾಜಕೀಯದಲ್ಲಿ ಸೆನ್ಸಿಟಿವಿಟಿ ವರ್ಕ್ ಆಗಲ್ಲ.
ವರ್ಕ್ ಆಗಲ್ಲ.
ವರ್ಕ್ ಆಗಲ್ಲ ಅನ್ನೋದಕ್ಕಿಂತ ಜಾಸ್ತಿ ಏನಂತಂದರೆ ಬಂಡ್ರಾಗಿರ್ಬೇಕು ನಾವು.
ಕರೆಕ್ಟ್.
ಯಾರು ಏನು ಹೇಳಿದ್ರೂ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು.
ತಲೆ ಕೆಡಿಸ್ಕೊಳಂಗಿಲ್ಲ.
ಬಟ್ ಅವರು ಯಾವತ್ತೂ ಮರ್ಯಾದ ಮತ್ತು ಏನು ಸಿದ್ಧಾಂತಗಳೇನಿದಾವೆ ಯಾವತ್ತಿಗೂ ಅದನ್ನು ನಾವು ಕಾಂಪ್ರಮೈಸ್ ಆಗ್ಕೂಡ್ದು ಅನ್ನೋದನ್ನು ನಾವು ಮೊದಲಿಂದನೂ ಅವ್ರದ್ದೊಂದು ಅಭಿಪ್ರಾಯ.
ಹ್ಮ್ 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 ಹ್ಮ್
ಸೊ ಮಕ್ಕಳು ಬರಬಾರ್ದು, ಇದರಿಂದ ದೂರ ಉಳಿಬೇಕು.
ಹ್ಮ್ ಹ್ಮ್
ಫ್ಯಾಮ್ಲೀಸು ಈಗ ನಮ್ಮ ತಾಯಿಗೆ, ನಮ್ಮ ಫ್ಯಾಮ್ಲಿಗೆ, ನಮಗೆ ಏನು ಅವ್ರು ಸಮಯ ಕೊಡಬೇಕಾಗಿತ್ತು, ಆ ಸಮಯ ಯಾವತ್ತೂ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಸೊ ಹಂಗಾಗಿ ಅವ್ರಿಗೆ ಇಲ್ಲ ಬೇಡ, ನಾನು ಇದ್ದೀನಿ ಸಾಕು, ನೀನು ಬರಬೇಡ ಅಂತ ಅಂತ ಇದ್ರು.
ಓಕೆ.
ಬಟ್ ನಿರಂತರವಾಗಿ ಸಣ್ಣವನಿದ್ದಾಗಿನಿಂದನೂ ನಾನು ನೋಡಿದಂಗೆ ಅವ್ರನ್ನ ನೋಡಿದ್ದೀನಿ, ಭಾಳ ಹತ್ರನಿಂದ ನೋಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾವ ರೀತಿ ಜನರ ಪ್ರೀತಿ, ಒಂದು ವಿಶ್ವಾಸ ಸಿಕ್ಕಿದೆಯೋ, ನನಗನ್ನಿಸ್ತದೆ ಈ ಭಾಗದಲ್ಲಿ ನಾವು ಭಾಳ ಯಾವತ್ತೂ ನಾವು ಪುಣ್ಯ ಮಾಡಿರಬೇಕು.
ಹ್ಮ್ ಹ್ಮ್ ಓಕೆ.
ಇಂಥ ಜನ, ಇಂಥ ಒಂದು ನಮಗೆ ಪ್ರೀತಿ, ವಿಶ್ವಾಸ ಮತ್ತು ಏನು ನಮಗೆ ಅವ್ರಿಂದ ಒಂದು ಅನ್ಯೋನ್ಯತ ಸಂಬಂಧಗಳು ಇವತ್ತು 40-50 ವರ್ಷದಿಂದ ನಾವು ಸಿಗ್ತಾ ಇದೆ.
ಹ್ಮ್ ನಿಜ.
ನಿಜವಾಗೂ ನಾವು ಪುಣ್ಯರಂತ ನಾವು ಕರಿಬೋದು ನಾವು.
ಓಕೆ ಸರ್, MP ಅಲ್ಲ, MLA ಅಲ್ಲ, ಈಗ MP MLAಗಳೇ ಹೋಗಿ ಜನರ ಮಧ್ಯೆ ನಿಂತ್ಕೊಳ್ಳೋದಿಲ್ಲ, ಒಂದು ಸಹಾಯ ಮಾಡಲ್ಲ, ಒಂದು ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ. ಆದ್ರೆ Ravi Boseraju ಅವರು ಪ್ರತಿನಿತ್ಯ ರಾಯಚೂರಲ್ಲಿದ್ರೆ ಬರೀ ಜನರ ಮಧ್ಯೆನೇ ಇರ್ತಾರಂತೆ. ಸೊ ಆ ಇಂಟ್ರೆಸ್ಟ್ ಯಾಕೆ ಸರ್?
ಮತ್ತೆ ಅದೇ ಅದೇ ವಿಷಯಕ್ಕೆ ಬರಬೇಕಾಗ್ತದೆ.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ಆ ಒಂದು ಕಿಚ್ಚು ಇರಬೇಕು ರಾಜಕೀಯದಾಗಿದ್ದಾಗ.
ಹೌದು.
ನಾನಂತಲ್ಲ, ಎಲ್ಲ ಬಹಳಷ್ಟು ರಾಜಕಾರಣಿಗಳು ಅವ್ರಿಗೆ ಆ ಕಿಚ್ಚಿದೆ.
ಹ್ಮ್ ಕರೆಕ್ಟ್.
ಜನರ ಸೇವೆ ಮಾಡಬೇಕು, ಜನರ ಹತ್ರ ಇರಬೇಕು, ಜನರ ಜೊತೇಲಿ ಇರಬೇಕು, ಅವರು ಏನು ಸಮಸ್ಯೆಗಳು ಇದ್ದಾವೆ ಅವ್ರಿಗೆ ಇತ್ಯರ್ಥ ಮಾಡ್ಬೇಕು ಅನ್ನೋದನ್ನ ಆ ಕಿಚ್ಚು ಭಾಳಷ್ಟು ರಾಜಕಾರಣಿಗಳು ಇದ್ದಾವೆ.
ಹ್ಮ್ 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 ಹ್ಮ್
ಕೆಲವು ರಾಜಕಾರಣಿ ಬೇಕು, ಅವು ವ್ಯವಹಾರಕ್ಕೆ ಬಂದಿರೋ ರಾಜಕಾರಣಿಗಳು ಬಿಟ್ಟರೆ
ಹೌದು.
ಭಾಳಷ್ಟು ಜನ ರಾಜಕಾರಣಿಗಳಿಗೆ ಸ್ಪಂದಿಸಬೇಕು, ಜನರ ಸಮಸ್ಯೆಗಳೇನಾದವು ಅದಕ್ಕೆ ಸ್ಪಂದಿಸಬೇಕು ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗೂ ಆ ಕಿಚ್ಚಿದೆ, ಯಾವಾಗಲೂ ಜನರ ಜೊತೆಲಿ ಇರಬೇಕು, ಅವ್ರ ಸಮಸ್ಯೆಗಳಿಗೆ ಇತ್ಯಾದಿ ಮಾಡಬೇಕು.
ಓಕೆ. ಹ್ಮ್ ಹ್ಮ್
ಎಲ್ಲ ಅಷ್ಟು ಆಗೋದಿಲ್ಲ. ಯಾಕಂದರೆ ನಿರೀಕ್ಷೆ ಏನಿದೆಯೋ ಇವತ್ತು, ಇದೇನು ಮೊಬೈಲ್ ಏನಿದೆಯಲ್ಲ, ಇದು ಒಂದು ಒಂದು ಇದರಿಂದ ಒಳ್ಳೇದೂ ಆಗಿದೆ, ಇದರಿಂದ ಬಹಳ ಕೆಟ್ಟದೂ ಆಗಿದೆ.
ಹ್ಮ್ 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 ಕೆಟ್ಟದ್ದು ಆಗಿದೆ 100%.
ಯಾಕಂದರೆ ಇದು ಕಂಟಿನ್ಯೂಯಸ್ ಆಗಿ ನಾವು ಫೋನ್ ರಿಸೀವ್ ಮಾಡೋಕ್ಕಾಗಲ್ಲ.
ಹ್ಮ್
ಬಟ್ ಎಲ್ಲೋ ಪಾಪ ಜನರಿಗೆ ಏನು ನಿರೀಕ್ಷೆ ಇದೆಯೋ
ಹ್ಮ್
ಅದು ಆಕಾಶಕ್ಕೆ ಕಟ್ಟಿದೆ.
ಕರೆಕ್ಟ್.
ಇವತ್ತು ಆ ನಿರೀಕ್ಷೆಗೆ ನಾವು
ಹ್ಮ್
ಸ್ಪಂದಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತೀನಿ.
ಹ್ಮ್ ಹ್ಮ್ ಹ್ಮ್
ಯಾರಿಂದೂ ಸಾಧ್ಯ ಇಲ್ಲ ಅದು. ಎಲ್ಲ ರೀತಿ ಪಾಪ ಇವತ್ತು ನಿರುದ್ಯೋಗಿ ಯುವಕರಿದ್ದಾರೆ ಬಹಳಷ್ಟು ಇವತ್ತು ಈ ಭಾಗದಲ್ಲೇ ಕಾಡ್ತಾ ಇದೆ, ಇಡೀ ದೇಶದಲ್ಲೇ ಇವತ್ತು ಕಾಡ್ತಾ ಇದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಈಗ ಹೆಂಗೆ ಕೊಡ್ಸೋದು ಅವ್ರಿಗೆಲ್ಲರಿಗೂ ಗೌರ್ಮೆಂಟ್ ಜಾಬ್ ಬೇಕು,
ಹ್ಮ್ ಹೌದು
ಕೊಡೋಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಅದಕ್ಕೆ ಒಂದು ಪ್ರಕ್ರಿಯೆ ಇದೆ.
ಹ್ಮ್
ನಾವು ಏನು ಹೇಳೋಕೆ ಹೋದ್ರೇನು ಇಲ್ಲ, ನಿನಗೆ ಎಲ್ಲ ರೀತಿ ಶಕ್ತಿ ಇದೆ, ನಿನಗೆ ಅವರು ನೀವು ಹೇಳಿದ್ರಲ್ಲ ಅವರೆಲ್ಲ ಪರಿಚಯ ಇದ್ದಾರೆ, ನೀನು ಅವ್ರ ಜೊತೆಲಿ ಯಾವತ್ತು ಒಡನಾಟಿದೆ, ನೀನು ಹೇಳಿದ್ರೆ ಆಗತ್ತೆ ಅಂತೇಳಿ ನಮ್ಮ ಹತ್ರ ಪಾಪ ನಿರೀಕ್ಷೆ ಇಟ್ಕೊಂಡು ಬರ್ತಾರೆ.
ಹ್ಮ್ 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 ಹೌದು.
ಅವ್ರ ತಂದೆ ತಾಯಿ ಕಷ್ಟಪಟ್ಟು ಅವ್ರನ್ನ ಓದಿಸಿರ್ತಾರೆ, ಡಿಗ್ರಿ ಓದಿರ್ತಾರೆ, PUC ಓದಿರ್ತಾರೆ, ಅವ್ರಿಗೇನೋ ಒಂದು ನೌಕರಿ ಸಿಗ್ಬೇಕನ್ನೋದು ಒಂದು ಆಶೆಯಿಂದ ಬರ್ತಾರೆ.
ಕರೆಕ್ಟ್ ಕರೆಕ್ಟ್. ಹ್ಮ್ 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 ಹ್ಮ್
ಕೊಡಿಸದೆ ಹೋದಾಗ, ಕೊಡದೆ ಹೋದಾಗ, ಸಿಗದೆ ಹೋದಾಗ ಅವರಿಗೆ ಒಂದು ನಿರಾಶೆ ಆಗ್ತದೆ.
ಹ್ಮ್
ಹಾಗಾಗಿ ಆಸ್ಪಿರೇಷನ್ಸ್ ಭಾಳ ಇದಾವೆ ಇವತ್ತು, ನಿರೀಕ್ಷೆ ಭಾಳ ಇದೆ ಜನರದ್ದು.
ಹ್ಮ್ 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 ಎಸ್,
ಆ ಮಟ್ಟಿಗೆ ನಾವು ಮುಟ್ಬೇಕಾದ್ರೆ ಭಾಳ ಕಷ್ಟ ಅಂತ.
ನಿಜ ಸರ್. ಇನ್ನೊಂದು, ಈಗ OBC ಹೋರಾಟ ಪ್ರಸ್ತುತ ಬಹಳಷ್ಟು ಸಂಚಲನವನ್ನ ಹುಟ್ಟು ಹಾಕಿರೋದು. ಸೊ ಅದ್ರ ಹಿಂದೆ ನೀವೇ ಇರೋದು, ಅದರ ನೇತೃತ್ವವನ್ನ ನೀವೇ ವಹಿಸ್ಕೊಂಡಿರೋದು. OBC ಯಾಕೆ, ಆ ಹೋರಾಟ ಯಾಕೆ, ಏನು ಉದ್ದೇಶ?
ಇಲ್ಲ, ನಾನು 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 ಒಬ್ಬನೇ ಅಂತಲ್ಲ,
ಹ್ಮ್
ಇದರ ಒಂದು ದೊಡ್ಡ ಒಂದು ಬಳಗನೇ ಇದೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಮಾನ್ಯ ಮೊದಲನೇದಾಗಿ ನಾವು ಇದರಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ನಾವು ಮುಂಚೂಣಿಯಲ್ಲಿ ಇದನ್ನ ಅವ್ರ ಹೆಸರು ತಗೋಬೇಕಾಗ್ತದೆ.
ಹ್ಮ್
ಯಾಕಂದರೆ ಇಡೀ ದೇಶದಲ್ಲಿ ಇವತ್ತು OBCಗಳಿಗೆ ಅವರ ಹಕ್ಕು ಸಿಗಬೇಕು.
ಓಕೆ. ಹ್ಮ್ ಹ್ಮ್
ಅವರೊಂದು ಹಿಂದಿಯಲ್ಲಿ ಒಂದು ವಾಕ್ಯವನ್ನು ಹೇಳಿದ್ದಾರೆ, ಜಿತ್ನಾ ಜಿಸ್ಕಾ ಆಬಾದಿ ಉಸ್ಕಾ ಉತ್ನಾ ಹಿಸ್ಸೆದಾರಿ ಅಂತ.
ಹ್ಮ್ ಹ್ಮ್ ಓಕೆ.
ಅವರಿಗೆ ಸಿಗ್ತಾ ಇಲ್ಲ ಅಂದರೆ ಯಾರಿಗೆ ಎಷ್ಟು ಜನಸಂಖ್ಯೆ ಆಧಾರದ ಮೇಲೆ ಯಾರು ಇದ್ದಾರೋ ಅವರಿಗೆ ತಮ್ಮ ಹಕ್ಕುಗಳು ಸಿಗಬೇಕು, ತಮ್ಮ ಪಾಲು ಸಿಗಬೇಕು ಅಂತ ಇವತ್ತು ರಾಹುಲ್ ಗಾಂಧಿ ಅವರು ಸುಮಾರು ವರ್ಷಗಳಿಂದ ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಚಳವಳಿಯನ್ನು ಮಾಡ್ತಾ ಇದ್ದಾರೆ, ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ.
ಸೊ ಇವತ್ತು ಅವ್ರಿಗೇನು ಅನಿಸಿದೆ ಅಂದರೆ, ಎಲ್ಲೋ ಒಂದು ಕಡೆ ಏನು ದಲಿತ ಸಮುದಾಯಗಳೇನಿದಾವೆ, SC ST ಸಮುದಾಯಗಳೇನಿದಾವೆ, ಅವರಿಗೆ ರಿಸರ್ವೇಷನ್ ಮುಖಾಂತರ ಮತ್ತು ಕಾನ್ಸ್ಟಿಟ್ಯೂಷನಲ್ಲಿ ಅವರಿಗೆ ಏನು ಸಿಗಬೇಕಾಗಿದೆ ಅವರಿಗೆ ಸಿಗ್ತಾ ಇದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಈ ನಾವು ಅವರಿಗೆ ಇನ್ನೂ ಹೆಚ್ಚಿನ ಒಂದು ಅವರಿಗೆ ಅವಕಾಶಗಳು ಕೊಡಬೇಕು, ಯಾವ ರೀತಿ ಕೊಡಬೇಕು ಅನ್ನೋ ಅದೊಂದು ದಲಿತ ಸಮುದಾಯಗಳ ಜೊತೆಲಿ ಇದ್ದು ನಿಂತು ಅವ್ರ ಜೊತೆಲಿ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ಏನು ಈ OBCಗಳಂತ ಏನು ಕರೀತೀವಿ, ಶೋಷಿತ ಸಮಾಜದವ್ರು ಏನಿದ್ದಾರೆ, ಈ ಒಂದು ಸಮುದಾಯಗಳು ಒಂದು ದೊಡ್ಡ ಸಂಖ್ಯೆ ಇದೆ ಈ ದೇಶದಲ್ಲಿ.
ಹ್ಮ್ ಹೌದು ಹೌದು.
50% ಮೀರಿ ಈ ಒಂದು ಸಮುದಾಯಗಳಿದ್ದಾವೆ.
ಹ್ಮ್ ಹ್ಮ್
ಇವ್ರನ್ನ ಎಲ್ಲೋ ಒಂದ್ ಕಡೆ ನಾವು ನಿರ್ಲಕ್ಷ್ಯ ಮಾಡಿದೀವಿ ಅಂತ ಅವರೇ ಒಪ್ಕೊಂಡಿದ್ದಾರೆ. ಯಾರು? ರಾಹುಲ್ ಗಾಂಧಿ ಅವರು.
ಹಾ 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 ಓಕೆ.
ಮೊನ್ನೆ ಒಂದು ತಾಲ್ಕೋಟ್ರ ಸ್ಟೇಡಿಯಂ ಅಲ್ಲಿ ನನ್ನಿಂದನೇ ತಪ್ಪಾಗಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅಷ್ಟು ದೊಡ್ಡ ನಾಯಕರು ಅವರು. ಒಬ್ಬ ಇಡೀ ದೇಶದ ಒಬ್ಬ ನಾಯಕ ನನ್ನಿಂದ ತಪ್ಪಾಗಿದೆ, ಇಷ್ಟು ತಡವಾಗಿ ನಾನು ಇದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ ಅಂತ ಹೇಳಿದ್ಮೇಲೆ ಇವತ್ತು ಅವರೊಂದು ನಾಯಕತ್ವದಲ್ಲಿ ಇಲ್ಲಿ ನಮ್ಮ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ಒಂದು ನೇತೃತ್ವದಲ್ಲಿ.
ಹ್ಮ್ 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 ಹ್ಮ್.